Magha Purana ಅಧ್ಯಾಯ ಮೂರು. ಸುದೇವನ ಶಿಷ್ಯನ ವೃತ್ತಾಂತ. ತ್ರಿಮೂರ್ತಿಗಳಲ್ಲೊಬ್ಬನಾದ ರುದ್ರದೇವರು ಹೇಳಿದ ಕಥೆಯನ್ನು ಭಕ್ತಿ ಗೌರವಗಳಿಂದ ಕೇಳಿದ ಪಾರ್ವತಿಯು, ಪರಮೇಶ್ವರ, ನೀನು ಹೇಳಿದುದನ್ನೆಲ್ಲ ಕೇಳಿದೆ. ಬ್ರಾಹ್ಮಣನ ಮಗಳೇನೋ ಮಾಘ ಗೌರಿ ಪೂಜೆ ಮಾಡಿ ತನ್ನ ಎಲ್ಲ ಸಂಚಿತ ಪಾಪಗಳಿಂದ ಮುಕ್ತಳಾಗಿ ಇಹಲೋಕದಲ್ಲಿ ಬಾಳಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಸೇರಿದಳು ಸರಿಯಷ್ಟೆ. ಆದರೆ ಸುದೇವನ ಶಿಷ್ಯ ತನಗಿಚ್ಛೆ ಇಲ್ಲದಿದ್ದರೂ ಬ್ರಾಹ್ಮಣನ ಮಗಳ ಪ್ರೇರಣೆಯಿಂದ ಮಾಡಿದ ಪಾಪವು ಅವನಿಗೆ ಯಾವ ರೀತಿಯಲ್ಲಿ ಫಲ ಕೊಟ್ಟಿತು ಎಂಬುದನ್ನು ತಿಳಿಯಲಿಚ್ಛಿಸುತ್ತೇನೆ ಎಂದಳು. ಆ ಸಮಯ ರುದ್ರದೇವರು, ಗೌರಿ, ನಿನ್ನ ಪ್ರಶ್ನೆಯು ಸಹಜವಾದುದಾಗಿದೆ. ಕೆಲ ದಿನಗಳಲ್ಲೇ ಶಿಷ್ಯನು ತನ್ನ ಗುರುಗಳ ಬಳಿಗೆ ಬಂದು ತನ್ನ ಪಾಪ ಪರಿಹಾರಕ್ಕಾಗಿ ಮಾರ್ಗ ಸೂಚಿಸಬೇಕೆಂದು ಕೇಳಿಕೊಂಡನು. ಶಿಷ್ಯನು ಗುರುಗಳಿಗೆ ನಮಸ್ಕರಿಸಿ, ಗುರುದೇವ, ಈ ಹಿಂದೆ ಕಾಡಿನಲ್ಲಿ ಹೂವುಗಳನ್ನು ಕೀಳಲೆಂದು ಹೋಗಿದ್ದಾಗ ನನಗೆ ಅರಿವಿಲ್ಲದೆಯೇ ನಿಮ್ಮ ಮಗಳು ನನ್ನನ್ನು ಹಿಂಬಾಲಿಸಿದಳು. ಅದೇನೂ ತಪ್ಪಲ್ಲ. ಆದರೆ ನನ್ನನ್ನು ಬಲಾತ್ಕರಿಸಿ ಭೋಗಿಸಲು ಹೇಳಿದಳು. ನಾನು ಎಷ್ಟೆಷ್ಟೋ ಬೇಡವೆಂದು ತಡೆದೆ. ಆದರೆ ಅವಳು ತನ್ನೊಡನೆ ರಮಿಸದಿದ್ದರೆ ಪ್ರಾಣತ್ಯಾಗ ಮಾಡುವೆ ಎಂದು ಹೆದರಿಸಿದಳು. ನಾನು ಒಂದು ವೇಳೆ ಅವಳನ್ನು ರಮಿಸದಿದ್ದರೆ ಎಲ್ಲಿ ದೇಹವನ್ನು ತೊರೆಯುವಳೋ ಎಂದು ಭಯಪಟ್ಟೆ. ಅಲ್ಲದೆ ಅವಳೇನಾದರೂ ತೀರಿಕೊಂಡರೆ ನಿಮ್ಮ ಕೋಪಕ್ಕೆ ಗುರಿಯಾಗಬೇಕೆಂದು ಹೆದರಿ ಅವಳೊಡನೆ ರಮಿಸಿ ಪಾಪಕೃತ್ಯ ಮಾಡಿದೆ. ನಾನು ಈ ಪಾಪ ಪೀಡಿತನಾಗಿ ಇರಲಾರದೆ ತಮ್ಮಲ್ಲಿ ನಿವೇದಿಸಿಕೊಳ್ಳುತ್ತಿದ್ದೇನೆ, ಪ್ರಾಯಶ್ಚಿತ್ತ ಹೇಳಿ ಎಂದು ಗೋಗರೆದನು. ಶಿಷ್ಯನ ಮಾತುಗಳನ್ನು ಕೇಳಿ ಬ್ರಾಹ್ಮಣನಿಗೆ ಶಿಷ್ಯನಲ್ಲಿ ತಪ್ಪೇನೂ ಕಾಣಿಸದೆ ಹೋದರೂ ಅದು ಮತ್ತೊಬ್ಬರ ಪ್ರೇರಣೆಯಿಂದಾದ ಪಾಪ ಎಂಬುದು ವಿದಿತವಾಯಿತು. ಅವನು ಮಾತನಾಡಿ, ಅಯ್ಯ ಶಿಷ್ಯ, ನೀನು ಹೇಳಿದುದನ್ನು ಕೇಳಿದೆ. ನನ್ನ ಮಗಳು ಆ ಕಾರ್ಯವನ್ನು ಮಾಡಿ ತಾನು ಪಾಪಿಯಾಗುವುದರ ಜೊತೆಗೆ ನಿನ್ನನ್ನೂ ಪಾಪಿಯಾಗಿಸಿದಳು. ಈಗ ಈ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವೆಂದರೆ ನೀನು ಈಗಿಂದೀಗಲೇ ಗಂಗಾನದಿ ತೀರಕ್ಕೆ ಹೋಗಿ ಹನ್ನೆರಡು ವರ್ಷಗಳ ಕಾಲ ಘೋರವಾದ ತಪಸ್ಸನ್ನಾಚರಿಸು. ಇದರಿಂದ ನೀನು ಮಾಡಿದ ಪಾಪ ನಾಶವಾಗಿ ಒಳ್ಳೆಯದಾಗುವುದು ಎಂದು ಹೇಳಿ ಶಿಷ್ಯನಿಗೆ ಆಶೀರ್ವದಿಸಿ ಕಳುಹಿಸಿಕೊಟ್ಟನು. ಬ್ರಾಹ್ಮಣನ ಶಿಷ್ಯನು ತಾನು ಮಾಡಿದ ಪಾಪದ ಪ್ರಾಯಶ್ಚಿತ್ತಾರ್ಥವಾಗಿ ಗುರುಗಳ ಸಲಹೆಯಂತೆ ಗಂಗಾನದಿ ತೀರವನ್ನು ಕುರಿತು ಹೊರಟು ಬರುತ್ತಿರಬೇಕಾದರೆ ಮಾರ್ಗದಲ್ಲಿ ಒಂದು ಋಷ್ಯಾಶ್ರಮವನ್ನು ಕಂಡನು. ಬಹುದೂರ ನಡೆದು ಬಂದಿದ್ದ ಅವನು ಆಯಾಸ ಪರಿಹಾರಕ್ಕಾಗಿ ಆಶ್ರಮವನ್ನು ಹೊಕ್ಕನು. ಅಲ್ಲಿ ಒಬ್ಬ ಮುನೀಶ್ವರನು ಮಾಘ ಪುರಾಣವನ್ನು ಪಠಿಸುತ್ತಿದ್ದನು. ಮಾಘ ಸ್ನಾನ ಮಾಡಿ ಬಂದ ಋಷಿಗಳು ತಮ್ಮ ಹೆಂಡತಿ ಮಕ್ಕಳೊಡನೆ ತನ್ಮಯದಿಂದ ಮಾಘ ಪುರಾಣ ಕೇಳುತ್ತಿದ್ದರು. ಬ್ರಾಹ್ಮಣನ ಶಿಷ್ಯನು ಕೆಲ ಸಮಯದ ನಂತರ ಮುನೀಶ್ವರನಿಗೆ ನಮಸ್ಕರಿಸಿ, ಮುನಿಗಳೇ, ಇಲ್ಲಿ ನೀವೆಲ್ಲ ಆಚರಿಸುತ್ತಿರುವ ವ್ರತ ಹಾಗೂ ಅದರಿಂದ ದೊರಕುವ ಫಲ ಕುರಿತು ಹೇಳುವಿರಾ? ನನಗೂ ಅದನ್ನು ತಿಳಿಯುವ ಹಂಬಲವಾಗಿದೆ ಎಂದನು. ಮುನಿಗಳು ಬ್ರಾಹ್ಮಣನ ಶಿಷ್ಯನು ಕೋರಿದುದನ್ನು ಮನಗಂಡು ಅವನಿಗೆ ಮಾಘ ಮಾಸದ ಮಹಾತ್ಮೆಯನ್ನು ಹೇಳತೊಡಗಿದರು. ಅಯ್ಯ ಬ್ರಾಹ್ಮಣ, ನೀನು ಈ ಆಶ್ರಮದಲ್ಲಿ ಆಚರಿಸುತ್ತಿರುವ ವ್ರತ ಕುರಿತು ಕೇಳಿದುದು ನಿನ್ನ ಭಾಗವತ ಪ್ರಿಯತೆಯನ್ನು, ದೈವ ಪ್ರೀತಿಯನ್ನು ತೋರಿಸುತ್ತದೆ. ಬಹಳ ಸಂತೋಷ. ಮಾಘ ಮಾಸದಲ್ಲಿ ಆಚರಿಸಬೇಕಾದ ವ್ರತವನ್ನು ಆಚರಿಸುತ್ತಿದ್ದೇವೆ. ಮಾಘ ಮಾಸ ದ್ವಾದಶ ಮಾಸಗಳಲ್ಲಿ ಒಂದಾಗಿದ್ದು, ಈ ಮಾಸದಲ್ಲಿ ಪವಿತ್ರ ಸ್ನಾನಕ್ಕೆ ವಿಶೇಷ ಮಹತ್ವವಿದೆ. ಆದ್ದರಿಂದ ಪ್ರತಿನಿತ್ಯವೂ ಈ ಲೋಕವನ್ನು ಬೆಳಗುವ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಸೂರ್ಯೋದಯವಾಗುತ್ತಿರುವ ಸಮಯದಲ್ಲಿ ಯಾರು ಶಿರದಿಂದ ಪಾದದವರೆಗೂ ಚಳಿ ಹಿಮವೆನ್ನದೆ ಹರಿಧ್ಯಾನಾಸಕ್ತನಾಗಿ ಸ್ನಾನ ಮಾಡುವನೋ ಅವನು ವೈಕುಂಠಾಧಿಪತಿಯಾದ ಮಹಾವಿಷ್ಣುವಿಗೆ ಸಮೀಪವಾಗುವನು. ಈ ಮಾಸದಲ್ಲಿ ಸ್ನಾನವಂಗೈದು ನಿರ್ದೋಷಿಯಾಗಿ ಶ್ರೀಹರಿಯನ್ನು ಪೂಜಿಸಿ ಇಡೀ ತಿಂಗಳು ಮಾಘ ಮಾಸದ ಮಹಾತ್ಮೆಯನ್ನು ಕೇಳುತ್ತಾ ವ್ರತಾಚರಣೆಯಲ್ಲಿ ತೊಡಗುವನೋ ಅವನು ಶ್ರೀಹರಿಯ ಲೋಕವನ್ನು ಸೇರುವನು. ಚಿನ್ನವನ್ನು ಕದಿಯುವುದು, ಮದ್ಯಪಾನ ಮಾಡುವುದು, ಗುರುತಲ್ಪಗಮನ, ಬ್ರಹ್ಮಹತ್ಯ ಹಾಗೂ ಇವೆಲ್ಲವನ್ನೂ ಮಾಡುವವರ ಸಹವಾಸ ಇವು ಪಂಚ ಮಹಾಪಾತಕಗಳೆನಿಸಿವೆ. ಅಲ್ಲದೆ ಮಾಘಸ್ನಾನ ಮಾಡದಿರುವವನು ಅಸತ್ಯವನ್ನು ನುಡಿಯುವವನು, ಪರಸ್ತ್ರೀಯರಲ್ಲಿ ಆಸಕ್ತನು, ಸಜ್ಜನರನ್ನು ನಿಂದಿಸುವವನು, ಹಣಕ್ಕಾಗಿ ಕನ್ಯೆ, ಹಸು, ಕುದುರೆಗಳನ್ನು ಮಾರುವವರು, ಜನೋಪಯೋಗಿಯಾದ ಕೆರೆ ಕಾಲುವೆಗಳನ್ನು ಇಲ್ಲದಂತೆ ಮಾಡುವವನು, ಇವರೆಲ್ಲ ಸಹ ಪಂಚಮಹಾಪಾತಕಗಳನ್ನು ಮಾಡಿದವರಿಗೆ ಸಮನಾಗುವರು. ಇನ್ನೂ ಹೇಳುವುದಾದರೆ ಬ್ರಾಹ್ಮಣನೊಡನೆ ಜಗಳವಾಡುವವನು, ದೈವದ್ರೋಹಿಯು, ಚಂಡಾಲರ ಸ್ನೇಹ ಮಾಡುವ ಬ್ರಾಹ್ಮಣನು, ದುರ್ಜನರ ಸಹವಾಸ ಮಾಡುವವನು, ಇವರೆಲ್ಲ ಪಂಚಮಹಾಪಾತಕಗಳನ್ನು ಮಾಡಿದವರಿಗೆ ಸಮನಾಗುವರು. ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನು ಬಿಟ್ಟವನಿಗೆ ಪಂಚಮಹಾಪಾತಕಗಳನ್ನು ಮಾಡಿದವರಿಗೆ ಸುತ್ತಿಕೊಳ್ಳುವಂತೆ ಪಾಪಗಳು ಸುತ್ತಿಕೊಳ್ಳುವವು. ಮಾಘ ಪುರಾಣವನ್ನಾಲಿಸಿದ ಮಾನವರು ಗೋ ಹತ್ಯೆ ಮಾಡಿದ ಪಾಪ ಅನುಭವಿಸಿದವನಿಗೆ ಸಮನಾಗುವನು. ಆದುದರಿಂದ ಸಜ್ಜನರಾದವರು, ತಿಳುವಳಿಕೆ ಉಳ್ಳವರು ಮಾಘ ಸ್ನಾನವನ್ನು ಆಚರಿಸಿ ಇಹಲೋಕದಲ್ಲಿ ಸುಖಿಗಳಾಗಬೇಕು. ನೀವು ಇಲ್ಲಿ ಯಾವ ವ್ರತ ಮಾಡುತ್ತಿರುವಿರಿ ಎಂದು ಕೇಳಿದೆಯಲ್ಲ, ಇದು ಮಾಘ ಮಾಸದ ವ್ರತ. ಈ ಮಾಸಕ್ಕೆ ಶ್ರೀಹರಿಯೇ ಅಧಿದೇವತೆಯಾಗಿದ್ದು ಮಾಘ ಸ್ನಾನ ಕೈಗೊಂಡವರಿಗೆ ಫಲಗಳನ್ನು ಕೊಡುವವನೂ ಅವನೇ. ಮಾಘ ಸ್ನಾನ ಮಾಡಿ ಹರಿಯನ್ನು ಭಕ್ತಿಯಿಂದ ಪೂಜಿಸುವವನು ಶ್ರೀಹರಿ ಸಾಯುಜ್ಯವನ್ನು ಪಡೆಯುವನು. ಮಾಘ ಪುರಾಣವನ್ನು ಕೇಳಿದ ನಂತರ ಬ್ರಾಹ್ಮಣರಿಗೆ ದಾನ ಕೊಟ್ಟು ಭೋಜನ ಮಾಡಿಸಬೇಕು. ಮಾಘ ಮಾಸ ವ್ರತ ಕೈಗೊಳ್ಳುವನು ಕಂದ ಮೂಲ ಹಣ್ಣು ಹಂಪಲುಗಳನ್ನು ಸೇವಿಸಬೇಕು. ಮಾಘ ಮಾಸದ ವ್ರತ ಸಾಂಗವಾಗಿ ನೆರವೇರಿದ ಬಳಿಕ ಮಹಾವಿಷ್ಣುವಿನ ಪ್ರೀತ್ಯರ್ಥವಾಗಿ ಬ್ರಾಹ್ಮಣರನ್ನು ಕರೆದು ಭೋಜನ ನೀಡಬೇಕು. ಈ ವ್ರತವನ್ನು ಕೈಗೊಂಡವನಿಗೆ ಪಾಪಗಳು ಹತ್ತಿರ ಸುಳಿಯುವುದಿಲ್ಲ, ಅವನಿಗೆ ಪುನರ್ಜನ್ಮವಿಲ್ಲ, ಆತ ಸದಾ ಸುಖಿಯಾಗುವನು. ಕಡೆಗೆ ಇಡೀ ಕಡೆಗೆ ಇಡೀ ತಿಂಗಳು ಸ್ನಾನ ಮಾಡಲಾಗದೆ ಕಡೆಯ ಪಕ್ಷ ಮೂರು ದಿನಗಳು ಸ್ನಾನ ಮಾಡಿ ಪುರಾಣ ಕೇಳಿದರೂ ಪಾಪಗಳು ಬಿಟ್ಟು ಹೋಗುವವು. ಪುನರ್ಜನ್ಮವಿಲ್ಲದೆ ಇಹಲೋಕದ ಬಂಧನಗಳಿಂದ ನಿರ್ಮುಕ್ತನಾಗುವವನು. ಮುನೀಶ್ವರರು ಹೇಳಿದುದನ್ನು ಕೇಳಿ ಪಾವನನಾಗಿ ಬ್ರಾಹ್ಮಣನ ಶಿಷ್ಯ ಅಲ್ಲಿಂದ ಹೊರಟು ಗಂಗಾ ನದಿ ತೀರವನ್ನು ಸೇರಿದನು. ಮಾಘ ಮಾಸದ ಕಡೆಯ ಮೂರು ದಿನಗಳು ಮಾಘ ಸ್ನಾನ ಮಾಡಿದನು. ಬಳಿಕ ತನ್ನ ಗುರುಗಳು ಹೇಳಿದಂತೆ ಹನ್ನೆರಡು ವರ್ಷಗಳ ಕಾಲ ಚಳಿ ಮಳೆ ಗಾಳಿ ಬಿಸಿಲುಗಳೆನ್ನದೆ ತಪಸ್ಸನ್ನಾಚರಿಸುತ್ತಾ ಶಂಖಚಕ್ರ ಗದಾಪಾಣಿಯು ಸಹಸ್ಸಾಮಾನ್ವಿತನೂ ಆದ ಮಹಾವಿಷ್ಣುವಿನಲ್ಲಿ ಧ್ಯಾನಾಸಕ್ತನಾದನು. ಇದರಿಂದ ಅವನು ಮಾಡಿದ ಪಾಪಗಳು ದೂರವಾಗಿ ನಿರ್ಮೂಲವಾಗಿ ಶ್ರೀಹರಿ ಸಾಯುಜ್ಯವನ್ನು ಸೇರಿದನು. ಪಾರ್ವತೀದೇವಿ, ನಿನ್ನ ಸಂಶಯ ಪರಿಹಾರವಾಯಿತಲ್ಲವೇ? ಇದೆಲ್ಲ ಮಾಘ ಸ್ನಾನದ ಫಲವೇ ಆಗಿದೆ. ಅಂದರೆ ಬ್ರಾಹ್ಮಣನ ಶಿಷ್ಯನೂ ಸಹ ಮಾಘ ಸ್ನಾನದಿಂದ ತನ್ನ ಪಾಪದಿಂದ ಮುಕ್ತನಾದನು. ಹೀಗೆ ಮಾಘ ಸ್ನಾನ ಮಾಡಿದವನ ಸಂಕಷ್ಟಗಳು ದೂರವಾಗಿ ಭಗವಂತನ ಅನುಗ್ರಹ ದೊರೆತು ವೈಕುಂಠ ಲೋಕವನ್ನು ಸೇರುವನು ಎಂದು ರುದ್ರದೇವರು ತನ್ನ ಅರ್ಧಾಂಗಿ ಪಾರ್ವತೀ ದೇವಿಗೆ ಹೇಳಿದರು ಎಂಬಲ್ಲಿಗೆ ಮಾಘ ಪುರಾಣ ಅಧ್ಯಾಯ ಮೂರು ಸಂಪೂರ್ಣವಾಯಿತು.